ಈಗಿನ ಕಾಲದಲ್ಲಿ ಮೂವಿ ರಿಲೀಸ್ ಆದರೆ ಥಿಯೇಟರ್ಗೆ ಹೋಗೋದೇ ಕಷ್ಟ. ಅಂಥದ್ರಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ಮೂವಿ ರಿಲೀಸ್ ಆಗ್ತಾ ಇದೆ ಅಂತ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಏನು ಮಾಡಿದ್ದಾರೆ ಅಂದರೆ, ಥಿಯೇಟರ್ ಸುತ್ತಮುತ್ತ ಇರೋ ಅದೇನಿತ್ತೋ ಏನೋ ನನಗೆ ಗೊತ್ತಿಲ್ಲ, ಜೆ ಸಿ ಬಿ ತಂದು ಅದನ್ನೆಲ್ಲ ಕ್ಲೀನ್ ಮಾಡಿಸಿದಾರಂತೆ. ಅಂದರೆ ಬರೋ ಅಭಿಮಾನಿಗಳಿಗೆ ಅನುಕೂಲ ಆಗಲಿ ಅಥವಾ ಅಲ್ಲಿ ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡೋಕ್ಕೋ ಅಥವಾ ಏನೋ ಗೊತ್ತಿಲ್ಲ, ಪಾಪ ಅವರೇ ಶುದ್ಧತೆ ಸ್ವಚ್ಛತೆ ಎಲ್ಲನೂ ಕಾಪಾಡಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಲಾರ್ ಕೂಡ ಎಂಟ್ರಿ ಕೊಟ್ಟಿದೆ. ಹಾಗಾಗಿ ಥಿಯೇಟರು ಓನರು ಸಲಾರ್ನ ಏನೋ ರನ್ ಮಾಡ್ತಾಯಿದ್ದಾರೆ. ಅವರು ಅದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ರೋ ಏನೋ, ಅದಕ್ಕೆ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ. ಇಪ್ಪತ್ತೊಂಬತ್ತಕ್ಕೆ ಕಾಟೇರ ರಿಲೀಸ್ ಆಗ್ತಾಯಿದೆ, ಏನು ಮಾಡ್ಕೋತೀರೋ ಏನೋ ನಮಗೆ ಗೊತ್ತಿಲ್ಲ. ಇಪ್ಪತ್ತೆಂಟು ಲಾಸ್ಟ್ ಶೋ ಅವ್ರದ್ದಾಗಬೇಕು, ಇಪ್ಪತ್ತೊಂಬತ್ತು ನಮ್ಮ ಕಾಟೇರ ರನ್ ಆಗಬೇಕು ಅಂತ ಮುಗಿಬಿದ್ದಿದ್ದಾರೆ. ಇಂಥ ಅಭಿಮಾನಿಗಳನ್ನ ಪಡೆಯೋಕ್ಕೆ ದರ್ಶನ್ ಅವರು ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಯಾಕೆಂದರೆ ಇಷ್ಟು ಪ್ರೀತಿ ಮಾಡ್ತಾರೆ, ಇಷ್ಟು ಸಪೋರ್ಟ್ ಮಾಡ್ತಾರೆ, ಇಷ್ಟು ಕಾಳಜಿ ತೋರಿಸ್ತಾರೆ. ಅದಕ್ಕೋಸ್ಕರ ಇಲ್ಲಿದೆ ನೋಡಿ.
ಇನ್ನೊಂದು ಇನ್ನೊಂದು ಸರ್, ಎರಡು ಅಲ್ಲ ಅಲ್ಲ ಸರ್, ಓಕೆ ಓಕೆ ಒಪ್ಕೊಂತೀನಿ.
ಹಾ, ಮತ್ತೆ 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 ಅಂತದ್ರಾಗ ಮತ್ತೆ ನೀವು ಅಂತ ಫಿಲಿಂ ಬಿಟ್ಟು ಮತ್ತೆ
ಹಡಗ್ಲಿಯಾಗ ಥಿಯೇಟರ್ ಹೆಂಗಿತ್ತು ಅದನ್ನೆಲ್ಲ ಜೆ ಸಿ ಬಿ ಕ್ಲೀನ್ ಮಾಡಿಸಿ ಎಲ್ಲ ನಮ್ಮ ಥಿಯೇಟರ್ ಅನ್ನಂಗ್ ನಮ್ಮ ಮನೆ ಅನ್ನಂಗ್ ನಾವು ನೋಡ್ಕೊಂಡಿದ್ವಿ ಸರ್. ಬಾಸ್ ರಿಲೀಸ್ ಮೂವಿ ರಿಲೀಸ್ ಆದಾಗ ಯಾ ಹೀರೋದ್ ಅಡಗ್ಲಾಗ ಮಾಡ್ಯಾರ ಹೇಳ್ರಿ, ಯಾ ಹೀರೋದ್ ಮಾಡ್ಯಾರ, ಯಾರ್ದು ಏನ್ ಮಾಡ್ಯಾರ ಅಡಗ್ಲಾಗ ಎ ಟು ಜೆಡ್ ಕ್ಲೀನ್ ಇಂದ ಹಿಡಿದೆಲ್ಲ ನಾವೇ ಮಾಡ್ತೀವಿ.
ಯಾರ್ದು ಮಾಡಿಲ್ಲ, ಅದು ಇನ್ನೊಬ್ರದ್ದು ಬೇಡ. ನಮ್ದು ಹೇಳೋದು ಒಂದೇ, ನಮ್ದು ಇಪ್ಪತ್ತೊಂಬತ್ತಕ್ಕೆ ನಮ್ದು ಫಿಲಿಂ ಬರ್ಬೇಕು. ಆದಷ್ಟಿಲ್ಲ ರೀ, ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ಬೇಕು.
ಅಲ್ಲ ಮತ್ತೆ ಈ ಅಲ್ಲ ಸರ್,
ಒಂದ ನಿಮಿಷ ಸರ್, ಇಲ್ಲಿ ನಾವಿಲ್ಲಿ ಒಂದ ಮಾತು ಹೇಳ್ತೀವಿ ನೋಡ್ರಿ ಸರ್, ಇಪ್ಪತ್ತೊಂಬತ್ತು ಕಾಟೇರ ರಿಲೀಸ್ ಆಗಲಿ ಅಂದ್ರೆ ಯಾವ ಶೋ ನಡೆಯಂಗಿಲ್ಲ.
ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ಲೇಬೇಕು. ಹಾ,
ಅದು ಹೌದು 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 ಹೌದು.
ಥಿಯೇಟರ್ ಕ್ಲೋಸ್, ಥಿಯೇಟರ್ ಕ್ಲೋಸ್ ಸರ್. ನಮ್ಮ ಕನ್ನಡ ಸಿನಿಮಾಕ್ಕೆ ಆದ್ಯತೆ ಕೊಡ್ರಿ, ನಮ್ಮ ಕಾಸು ಸಾಕು ಕೊಡ್ರಿ ನಮಗೆ. ಸುಮ್ಮನೆ ವಾದ ಗೀದ ಅಲ್ಲ.
ಅಲ್ಲಲ್ಲ, ನೀವು ಹೇಳೋದು ಏನೈತಪ್ಪ ಅಂದ್ರ ಈಗ ಹಾಕ್ತೀವಿ ನಾವು, ಇದು ಕಲೆಕ್ಷನ್ ರನ್ನಿಂಗ್ ಚಾಲ ಚಾಲ ಆತಪ್ಪ ಅಂದ್ರೆ ನಾನು ಹಾಕಲ್ಲ ಅನ್ನೋ ನೀವು.
ನಾವು ಈಗ ಸರ್, ನಾವು ಸರ್ ಇಪ್ಪತ್ತೆಂಟರ ತನಕ ನಡ್ಸ್ಕೊಳ್ರಿ.
ಇಲ್ಲ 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 ಇಲ್ಲ.
ಒಂದ ನಿಮಿಷ ಅಲ್ಲ, ಇದನ್ನ ಕ್ಲೋಸ್ ಮಾಡ್ರಿ, ಈ ಪಿಕ್ಚರ್ ಕ್ಲೋಸ್ ಮಾಡ್ಕೊಳ್ರಿ, ಅದಾದ್ಮೇಲೆ ಹಾಕ್ರಿ ಬೇಕಾದ್ರೆ.
ತಡಿ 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 ತಡಿ.
ಒಂದ್ ತಿಂಗಳ ಓಡಿಸ್ರಿ, ಆಮೇಲೆ ಬೇಡ ಅನ್ನಂಗಿಲ್ಲ ನಾವು.
ನೀವು ಹಾಕ್ರಿ.
ಹಾ,
ನಾವು ನಿಮ್ಮ ಹೊಟ್ಟೆ ಮೇಲೆ
ಅಲ್ಲಲ್ಲ, ಈಗ ನೀವು
ನಾವು ನಿಮಗೆ ನೀವು ರೊಕ್ಕ ಕೊಡ್ತಂದಿರಿ, ನೀವು ಮೋಸ ಮಾಡಕ್ ರೆಡಿ ಇಲ್ಲ ನಾವು.
ಸರ್, ಆಮೇಲಿಂದ ಇದು ಹಾಕ್ರಿ ಕಾಟೇರ. ಹಾ, ನಿಮಗೆ ಮೋಸ ಮಾಡಕ್ ರೆಡಿ ಇಲ್ಲ.
ಹಾ, ನಿಮ್ ಬಾಕ್ಸ್ ಇಟ್ಕೊಳ್ರಿ, ನಮ್ದು ಒಂದ್ ತಿಂಗಳು ಹಾಕ್ರಿ, ಮತ್ತೆ ಇದನ್ನ ಸ್ಟಾರ್ಟ್ ಮಾಡಿ.
ನಮಗೆ ಅಂದ್ರೆ ನಿಮ್ ಮಾಡ್ಕೊಳ್ರಿ ಬೇಕಾದ್ರೆ ನೀವು.
ಹಾ, ಮತ್ತೆ
ಇವೆಲ್ಲ ಸರ್ ಹಂಗೆ ನೀವು ಒಂದ್ ವಾರ
ಹಾ
ಹಾ, ಇವತ್ತಿಗೆ ಇಪ್ಪತ್ತೆಂಟು ಇಪ್ಪತ್ತೆಂಟರ ಮಟ್ಟ
ನಡೆಸ್ರಿ, ನಮಗೆ ಇಪ್ಪತ್ತೊಂಬತ್ತು
ಇಪ್ಪತ್ತೆಂಟು
ಹಾ, ಹೌದೌದು.
ಹಾ.
ನೂರಕ್ಕೆ ಅದನ್ನ ಹೇಳ್ರಿ ಈಗ.
ಸರ್,
ಹಾ, ತಡಿ ಒಂದ್ ನಿಮಿಷ, ಅದನ್ನ ನೀವು ಹೇಳ್ರಿ, ನೂರಕ್ಕೆ ನೂರು ಪರ್ಸೆಂಟ್ ತರ್ತೀವಪ್ಪ ಅಂತ ಹೇಳಿ. ಹಾ,
ನೋಡ್ರಿ,
ಸರ್, ಲಿಯೋ ತೊಗೊಂಡಿದ್ರಲ್ಲ, ಲಿಯೋ ತೊಗೊಂಡಿದ್ರಲ್ಲ, ಹಂಗೆ ಸಲಾರ್ ತೊಗೊಂಡಿದ್ರು, ಕಾಟೇರ ಇವಾಗ ತೊಗೊಂಡ್ರು ಇಪ್ಪತ್ತೊಂಬತ್ತು, ಹಂಗ ಇವಾಗ ಸಲಾರ್ ತೊಗೊಂಡ್ಬಿಡ್ರಿ.
ಅಷ್ಟೇ ನಾವು ಕೇಳೋದು ಒಂದೇ.
ಅಲ್ಲ ಅಣ್ಣ, ನೀವು ಲಿಯೋ ತೊಗೊಂಡಿದ್ರಲ್ಲ, ಎಷ್ಟು ಯಾವಾಗ ರಿಲೀಸ್ ಆಗಿತ್ತು, ಯಾವಾಗ ಈಗ ತೊಗೊಂಡಿದ್ದೀವಲ್ವ, ಅಷ್ಟೇ ಹೇಳ್ತಿರೋದು.
ಅಲ್ರಿ, ಈಗ ಹುಡುಗ ಭಾಳ ಅದಾವ ಅಂತಂದು ತು ನೀರು ತುಪ್ಪ ಹಚ್ಚಿ ಕಳ್ಸೋ ಮಾತು ಮಾತಾಡ್ಬಾರ್ದು ಮತ್ತೆ ನೀವು. ಇಲ್ಲ ಕೇಳಿಲ್ಲ, ಮತ್ತೆ ಅವತ್ತೇನು ರಿಲೀಸ್ ಆದ್ಮೇಲೆ ನೀವು ಮಾಡ್ತೀನಿ ಮಾಡಿ ಎಷ್ಟಾಯ್ತದು ಅಷ್ಟು ಬ್ಯಾನರ್ ಹಾಕಿ ಮತ್ತೆ ಯಾರು ಬರಲಿಲ್ಲ ಮಾಡೋದು.
ಸಲಾರು ಸಲಾರು ಸರ್, ಒಳಗಡೆ ನಾವು ಬರ್ತೀವಿ, ಆಗ್ಲೇಬೇಕು ಸರ್.
ಅಲ್ಲಲ್ಲ, ಮತ್ತೆ ಯಾರು ಬರ್ಬ ಯಾರು ಹಾಕಿ ಒಳಗೆ ಬರಂಗಿಲ್ಲ ಥಿಯೇಟರ್ ಒಳಗ.
ಇಲ್ಲ ಅಂದ್ರೆ ಯಾವ ಪಿಕ್ಚರ್ ಮಾಡಬೇಡಿ.
ಹಾ, ಹೌದು, ಅವತ್ತು ಮಾತ್ರ ಯಾವ ಪಿಕ್ಚರ್ ಬರಂಗಿಲ್ಲ.
ಇಲ್ಲ, ಕ್ಲೋಸ್ ಮಾಡ್ಕೊಂಡ್ಬಿಡ್ರಿ. ಅವತ್ತು ಕ್ಲೋಸ್, ಅವತ್ತು ಫಿಲಿಂ ಕ್ಲೋಸ್ ಮಾಡ್ರಿ, ಕ್ಲೋಸ್ ಮಾಡ್ರಿ.
ಸರ್, ನಾವ್ ಯಾಕೆ ಕೇಳ್ತೀವಿ ಅಂದ್ರೆ ನಮ್ದು ಥಿಯೇಟರ್ ಅಂತ ಹೇಳಕತ್ತೀವಿ.
ಹ್ಞೂ ಸರ್, ಅಷ್ಟೇ.
ಬೇರೆ ಆದ್ರೆ ನಾವ್ ಹೇಳ್ತಿದ್ದಿಲ್ಲ, ಬೇರೆ ಆದ್ರೆ ರಿಕ್ವೆಸ್ಟ್ ಮಾಡ್ತಿದ್ದಿಲ್ಲ, ರಿಕ್ವೆಸ್ಟ್ ಮಾಡ್ತಿದ್ದಿಲ್ಲ.
ಬೇರೆ ಆಗಿದ್ರೆ ಸರ್ ಬಿಡ್ತೀವಿ ಮತ್ತೆ.
ಅದ್ರಾಗಲ್ಲೇ ಏನ್ ಸರ್? ಹಾ.
ಈಗ ಭರವಸೆ ಕೊಟ್ಟು ಬಿಡ್ರಿ.
ಬಂದ್ ಸರ್, ದಯಮಾಡಿ ನಮಗೆ
ಯಾಕ ನೀವು ಈಗ
ನಿಮ್ ಬಗ್ಗೆನೂ ನಾವು ಇದೇ ಐತಿ.
ಸರ್.
ನಮಗೇನ್ರಿ ಇಪ್ಪತ್ತೆಂಟರವರೆಗೆ ನಡೆಸ್ರಿ, ನಮಗೆ ಇಪ್ಪತ್ತೊಂಬತ್ತಕ್ಕೆ ಎನಿ ಕಂಡೀಷನ್ ತರ್ರಿ ಅಷ್ಟ ಅಷ್ಟ ಫೈನಲ್.
ಹಾ
ಏನಿಲ್ಲ, ನಿಮ್ ತಲೆಗೂ ಅದನ್ನ ಇಟ್ಕೊಂಬಿಡ್ರಿ.
ಆಯ್ತಾ?
ಇಪ್ಪತ್ತೆಂಟರವರೆಗೆ ಇಪ್ಪತ್ತೆಂಟು.
ಹಾ, ಏ ನಾವು ಬರ್ತೀವಿ, ಹುಡ್ರೆಲ್ಲ ಬರ್ತಾರೆ, ಬರೋ ಹುಡ್ರು ಬರ್ತಾರ. ಹಾ, ಮಾಡ್ತಾರೆ ಮಾಡ್ತಾರ.
ಅದು ಕಟೇರ ಬಂದ ಮೇಲೆ ಕಟೇರ ಹಾಕಿ, ಕಟೇರ ಹಾಕಿ ಒಂದ್ ತಿಂಗಳ ನಡ್ಸ್ರಿ, ಆಮೇಲೆ
ಹಾ, ಒಂದ್ ಒಂದ್ ತಿಂಗ್ಳು ನಡ್ಸ್ರಿ.
ಯಾವ್ದಾರು ಹಾಕ್ಯಾರಿ.
ತಡೀಲಿ, ನೀವು ಅವತ್ತು ತೊಗೊಂಡಿದ್ದೆ ಹಂಗ, ಮತ್ತೆ ಇವಾಗ ತೊಗೊಂಡಿರೋದೇ ಹಂಗ. ಒಂದ್ ದಿನ ಆಯ್ತು ಮೂವಿ ಆಗೋದು, ಒಂದ್ ತಿಂಗಳ ಮೇಲೇನೆ ಆಯ್ತು ಅವಾಗ ತೊಗೊಂಡಿರೋದು.
ಒಂದ್ ವಾರ ಮುಗೀತಂದ್ರೆ ನಾವು ತೆಗೆದು ಹೊಸ್ಬಿಡ್ತೀವಿ, ಮತ್ತೆ ಹೊಡವಲ್ಲ, ಇನ್ನೊಂದ್ಸರಿ ಹಾಕೋದಲ್ಲ.
ಅಲ್ಲಲ್ಲ, ನೀವು ಪ್ರಕಾರ ಇದು ಒಂದ್ ವಾರ ನಡ್ಸ್ರಿ, ವಾರ
ಸರ್, ಅದು
ನಮಗೆ ಮಾಹಿತಿ ಬಂದ್ರೆ ನೀವ್ ಹೇಳಿದ್ರಲ್ಲ, ನೀವಾಗೆ ನೋಡಪ್ಪ ಕಲೆಕ್ಷನ್ ನಡೀತ್ರ ಹಿಂಗ ನಡೆಸ್ನಿ ಅಂದ್ರಲ್ಲ, ಅದು
ಹದಿನೈದರಿಂದ.
ಅದಕ್ ನಾವು ಬೇಜಾರಾಯ್ತು ಅಷ್ಟೇ, ಅದ ಬಿಟ್ರೆ ಏನಿಲ್ಲ.
ಬಹಳ ಬೇಜಾರಾಗ್ತದೆ. ಅಲ್ಲ, ಆಕ್ಚುಲಿ ಅವ್ರು ಹೇಳಿರೋದು
ಯಾಕೆ ಸರ್ ದರ್ಶನ್ ಫಿಲಿಂ ನಿಮಗೆ ಕಲೆಕ್ಷನ್ ಆಗಲ್ಲ ಸರ್?
ನೀವು ಅದ್ನ ಹೇಳ್ಬೋದಾಯ್ತಲ್ರಿ.
ಅದಕ್ಕಿಂತ ಮೂರು ಕೋಟಿ ನಮ್ಮ ಅದ್ರಷ್ಟು ಮೂರಷ್ಟು ಮಾಡ್ಕೊಡ್ತೀವಿ.
ಸರ್, ಜಗ್ಗುದಾದ ಮೂವಿ ಕಲೆಕ್ಷನ್ ಎಷ್ಟೈತೆ ಸರ್? ನಮ್ಮ ಅಡಗ್ಲಾಗ ಹೈಯೆಸ್ಟ್ ಕಲೆಕ್ಷನ್ ಯಾವ ಫಿಲ್ಮ್ ಸರ್?
ಅಲ್ರಿ, ಇನ್ನೊಂದ್ ಟ್ಯಾಕೀಸ್ ಹೇಳ್ಬೇಕಂದ್ರೆ ಪೊರಕಿ ಬಂದ್ಮೇಲೆ ಎಲ್ಲಾ ಫಿಲಿಂ ಸ್ಟಾರ್ಟ್ ಆದ್ಮೇಲೆ.
ಜಗ್ಗುದಾದ ಹೈಯೆಸ್ಟ್ ಕಲೆಕ್ಷನ್ ಅಡಗ್ಲಾಗ ಯಾವ ಮೂವಿನ ಕಲೆಕ್ಷನ್ ಹೈಯೆಸ್ಟ್ ಆಗಿಲ್ಲ.
ಹಾ ಹಾ, ಫಸ್ಟಿಗೆ ಎಲ್ಲ ಗಜ ಬಿಟ್ಬಿಡ್ರಿ, ಪೊರಕಿ ಆಗ್ತೈತೆ ಎಲ್ಲಾ ಫಿಲಿಂ ಬರಕೈತೆ. ನೀವು ಅಡಲಾಗ ಯಾವ ಫಿಲಿಂ ಇದ್ದಿಲ್ಲ ಅದ್ರಾಗ.
ನಾನು ಅವತ್ತು ಮುಂದೆ ಫಸ್ಟ್ ಮಹಾರಾಷ್ಟ್ರದಲ್ಲಿದ್ದೆ, ಅವಾಗಿಂದನೇ ಫೋನ್ ಮಾಡಿ ಹೇಳ್ತಕ್ಕ ನಾನು ನಾನು ಹಾಕೋದು ಒಂದೇ ವಾರ ರೀ, ಅದಕ್ಕಿಂತ ಹೆಚ್ಚು ಹಾಕೋದಿಲ್ಲ. ನೀನು ಕಲೆಕ್ಷನ್ ಚೆನ್ನಾಗಿದ್ರೆ ಹಾಕಪ್ಪ, ಇಲ್ಲಾಂದ್ರೆ ಟಿಕೆಟ್
ಸರ್, ಅಭಿಮಾನಕ್ಕಾಗಿ ಎಲೆಕ್ಷನ್ ಇಲ್ಲ ಅಂತ
ಒಂದೇ ನಿಮಿಷ, ನಾ ಹೇಳ್ತೀನಿ.
ಅಲ್ಲ, ಅವರು ದುಡ್ಕೊಂಡಾರ, ಅವರು ದುಡಿಮೆ ಮಾಡಕ್
ಸರ್, ಅವ್ರು ಹೇಳ್ತಾರೆ ಕಲೆಕ್ಷನ್ ಆಗಿಲ್ಲ ಅಂದ್ರೆ ಮಾಡಪ್ಪ ನಡ್ಸ ನಾವು ಅದೀವಿ ಸರ್.
ಅಲ್ಲಿ ನಾನು
ಅದಕ್ಕೆ ಹಾ, ಅಭಿಮಾನಕ್ಕೋಸ್ಕರ ಕೇಳ್ತಾ ಇದ್ದೀವಿ ಸರ್.
ನಾನು ಹೇಳ್ತೇನೆ.
ಅದು ಅಡಲೆ ಟ್ಯಾಕೀಸ್ ಐತಿ ಅಂತ ಹೇಳಿ.
ಒಂದ್ ವಾರ ನೀವು ನಡ್ಸ್ಕೊಳ್ರಿ, ಬೇಡ ಅನ್ನಲ್ಲ.
ಸರ್, ಸ್ಥಳೀಯರು ಎಲ್ಲ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಾ ಇದಾರ, ಸ್ವಲ್ಪ ಅಭಿಮಾನ ನೋಡಿ ಸರ್ ನಮ್ದು.
ನಾವು ತಯಾರಿ ಮಾಡ್ಕೊಂಡು ಇಪ್ಪತ್ತೊಂಬತ್ತು.
ಆಯ್ತು, ಈಗ ಆಯ್ತಲ್ಲ.
ಹಾ
ಆಯ್ತು.
ಹಾ ಸರ್, ಹಾ
ನಾ ಹೇಳಿದ ಮುಂಚೆ ಅವ್ರಿಗೆ ಹೇಳಿದ್ನಿ, ಒಂದೇ ವಾರ
ಹಾ ಸರ್,
ಅವ್ರಿಗೆ ಹೇಳ್ಬಿಡ್ರಿ ಕಂಡೀಷನ್ ಇಪ್ಪತ್ತೆಂಟು ಲಾಸ್ಟ್ ನೋಡ್ರಿ ಅಂತ ಹೇಳ್ಬಿಡ್ರಿ.
ಹಾಕೋದು ಅವ್ರು ನಾನು ನಾನು ಹೇಳಿದ ಕೇಳಿಲ್ಲ.
ಇಲ್ಲ, ಇವಾಗ ಹೇಳಿದ್ರಲ್ಲ ಅಣ್ಣ, ಅಣ್ಣ ಅವ್ರದ್ದು ಕೇಳೋದು ಬೇಡ, ನಮ್ದು ಫಿಕ್ಸ್
ಮುಗೀತು.
ಮುಗೀತು, ಜಾಸ್ತಿ ಮಾತಾಡೋದು
ಸರ್ ಹೇಳಿದಾರೆ ಮುಗೀತಪ್ಪ. ಇಪ್ಪತ್ತೊಂಬತ್ತಕ್ಕೆ ಕಾಟೇರ ಮೂವಿ.
ರೂಲ್ಸ್ ಏನಿಲ್ಲ. ಇಪ್ಪತ್ತೊಂಬತ್ತು ನಮ್ದು ಅಂದ್ರೆ ನಮ್ದು, ನಾವು
ಒಂದ್ ಸೆಕೆಂಡ್
ಏನು
ಅದನ್ನೇನೋ ಮಾತಾಡ್ಬೇಡ್ರಿ, ಅದನ್ನೇನೋ ಮಾತಾಡ್ಬೇಡ್ರಿ.
ಏನು ಮಾತಾಡ್ಬೇಡ, ಆಯ್ತಾ?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಸರ್ ಹೇಳಿದಾರೆ ಒಂದೇ ಮಾತು.
ಒಂದ್ ಸೆಕೆಂಡ್
ಹಾ, ಓಕೆ ಸರ್, thank you.
ಒಂದ್ ಸೆಕೆಂಡ್ ತಡ್ರಿ, ಒಂದ್ ಸೆಕೆಂಡ್ ತಡ್ರಿ,
ಹೇಳ್ದಲ್ಲಪ್ಪ, ಒಂದು ವಾರ ಕಲೆಕ್ಷನ್ ಎಷ್ಟಾರ ಬರ್ಲಿಕ್ಕೆ.
ಒಂದ್ ಸೆಕೆಂಡ್ ತಡ್ರಿ, ಒಂದ್ ಸೆಕೆಂಡ್.
ನೀನು
ಹತ್ಮಳಗ ಥಿಯೇಟರ್ ಇಲ್ಲ, ಮುಂಡ್ರಿಗೆಗೆ ಥಿಯೇಟರ್ ಇಲ್ಲ, ಕೊಟ್ರಲಾಗ ಥಿಯೇಟರ್ ಇಲ್ಲ, ಎಲ್ಲ ಬಾಸ್ ಫ್ಯಾನ್ಸ್ ಬರ್ತಾರ. ಟಾಕೀಸಿಗೆ ಏನು ತೊಂದ್ರೆ ಆಗಿಲ್ದಂಗ ಹಡಗ್ಲಿ ಫ್ಯಾನ್ಸ್ ಏನಂದಿರಲ್ಲಪ್ಪ.
ಸರ್, ಹಡಗ್ಲಿ ಹುಡ್ರು ಯಾರು ಫಸ್ಟ್ ಫಸ್ಟ್ ನೋಡಲ್ಲ.
ಅಡ್ಡಾಗ್ಲಾಗ
ನಮ್ ಕೆಲವು ಹುಡ್ರು ಬಾಸಿಂದ ನಾವೊಂದು ಇಪ್ಪತ್ತೈದು ಮೂವತ್ತು ಹುಡ್ರು ನಾವು ಮೇಂಟೈನ್ ಮಾಡ್ತೀವಿ ಕಾನ್ಸಿಂದ.
ಯಾರಾರ ಬರ್ಲಪ್ಪ, ಬೇರೆ ಊರಿಂದ ಬಾಸ್ ಫ್ಯಾನ್ ಬಂದ್ರೆ ಥಿಯೇಟರ್ ಏನಾಗಿಲ್ದಂಗ ನೀವು ಹುಷಾರಿಂದ ನೀವು ನೋಡ್ಕೊಳ್ರಿ. ಹಡಗ್ಲಿ ಫ್ಯಾನ್ಸ್ ಏನಾದಿರಲ್ಲಪ್ಪ, ಅವ್ರು ನೋಡ್ಕೊಳ್ರಿ.
ಹದಿನೈದು ಲಕ್ಷ ಕೊಟ್ಟ.
ಸಾಕು ನಮ್ಮ ಅಡುಗೆ ಹತ್ತು ಲಕ್ಷ ಬೇಕು.
ಹಾ ಹಾ
ನಾನು ಅಲ್ಲಿ ಏನಂತ ಎಂಟು ಲಕ್ಷ ತನಕ ಆಫರ್ ಕೊಟ್ಟೆ.
ಹಾ.
ಇನ್ನೂ ಅವನು ಅವ ನಿಂತು ಹೋರಾಟ.
ಕೈ ನೋಯ್ತದೆ ಪಾಪ.